ಮುಳಬಾಗಿಲು ನಗರಸಭೆಯ ಕರ್ಮಕಾಂಡ. ಮುಳಬಾಗಿಲು ಟೌನ್ ವಾರ್ಡ್ ನಂಬರ್ 23ರಲ್ಲಿ ಖಾತೆ ನಂಬರ್ 2137/1974. ಈ ಖಾತೆಯು ಮರಾಠರ ವಂಶಸ್ಥರಾದ ಲಕ್ಷ್ಮೀಬಾಯಿ ಹೆಸರಿನಲ್ಲಿದೆ. ಮೂಲ ದಾಖಲೆಗಳು ಸಹ ಲಕ್ಷ್ಮೀಬಾಯಿ ಹೆಸರಿನಲ್ಲಿದೆ. ಈಗ ಸದರಿ ಜಾಗವನ್ನ ಮುಳಬಾಗಿಲು ನಗರಸಭೆ ಆಯುಕ್ತರು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ದಾಖಲೆ ಇಲ್ಲದೆ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಕೆಸಿ ಭಾಗ್ಯಮ್ಮ ವೈಫ್ ಆಫ್ ಸಾಯಿನಾಥ್ ಶೆಟ್ಟಿ ಎಂಬುವರ ಹೆಸರಿಗೆ ಖಾತೆ ಬದಲಾವಣೆ ಮಾಡಿ ಈ ಸ್ವತ್ತನ್ನು ಸಹ ಮಾಡಿರುತ್ತಾರೆ. ಲಕ್ಷ್ಮೀಬಾಯಿರವರು ತಮ್ಮ ಜಾಗವನ್ನು ಈ ಸ್ವತ್ತು ಮಾಡಿಕೊಳ್ಳಲು ಹೋದಾಗ ಈ ಖಾಲಿ ಜಾಗವನ್ನ ಬೇರೆಯವರ ಹೆಸರಿನಲ್ಲಿದೆ ಎಂದು ಸುಮಾರು ತಿಂಗಳು ಕಾಡಿಸಿರುತ್ತಾರೆ. ಆಗಸ್ಟ್ ತಿಂಗಳಿನಲ್ಲಿ ಸಾಯಿನಾಥ್ ಶೆಟ್ಟಿ ಮತ್ತು ಅವರ ಮಗ ಪ್ರಶಾಂತ್ ಎಂಬುವರು ಲಕ್ಷ್ಮೀಬಾಯಿರವರ ಖಾಲಿ ನಿವೇಶನದಲ್ಲಿ ಮನೆ ಕಟ್ಟಲು ಹೋಗಿರುತ್ತಾರೆ. ಇದನ್ನು ತಿಳಿದ ಲಕ್ಷ್ಮೀಬಾಯಿ, ನಮ್ಮ ಖಾಲಿ ನಿವೇಶನವನ್ನ ನೀವು ಯಾರು ಈ ಜಾಗದಲ್ಲಿ ಮನೆ ಕಟ್ಟೋದಿಕ್ಕೆ ಎಂಬುದಾಗಿ ಪ್ರಶ್ನಿಸುತ್ತಾರೆ. ಸದರಿ ಜಾಗ ನಮಗೆ ಈ ಖಾತೆಯಾಗಿದೆ ಎಂದು ಕೆಸಿ ಭಾಗ್ಯಮ್ಮ ವೈಫ್ ಆಫ್ ಸಾಯಿನಾಥ್ ಶೆಟ್ಟಿ ಮತ್ತು ಅವರ ಮಗನಾದ ಪ್ರಶಾಂತ್ ಹೆಂಗಸರ ಮೇಲೆ ದೌರ್ಜನ್ಯವನ್ನ ಸಹ ಎಸಗಿರುತ್ತಾರೆ. ಯಾವುದೇ ಮೂಲ ದಾಖಲೆಗಳಿಲ್ಲದೆ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ನಗರಸಭೆ ಆಯುಕ್ತರು ಪ್ರತಿದಿನ ತನ್ನ ಚೇಂಬರ್ ಸುತ್ತ ಸುತ್ತಿಸಿಕೊಂಡು ಕೊನೆಗೆ ಅದು ಈ ಸೊತ್ತಾಗಿದೆ ಎಂದು ಲಕ್ಷ್ಮೀಬಾಯಿನವರಿಗೆ ಹೇಳಿರುತ್ತಾರೆ. ನಂತರ ಮೂಲ ದಾಖಲೆಗಳನ್ನು ನೋಡಿದ್ರೆ ಲಕ್ಷ್ಮೀಬಾಯಿ ಅವರ ಹೆಸರಿನಲ್ಲಿ ಇರುತ್ತದೆ. ಮುಳಬಾಗಿಲು ನಗರಸಭೆಯಲ್ಲಿ ಇಂತಹ ಕರ್ಮಕಾಂಡ ನಡೀತಾ ಇದೆ.
ದೇವಸ್ಥಾನ ಬೀದಿಯಲ್ಲಿ ಸುಮಾರು 5 ಜನರೇಷನ್ ಇಂದ ಇರುವಂತ ನಮ್ಮ ಹಳೆ ಮನೆ, ಸುಮಾರು ನಮ್ಮ ತಾತ, ತಾತ ಅವರಪ್ಪ, ಮತ್ತೆ ನಮ್ಮ ತಾಯಿ, ನಮ್ಮ ಚಿಕ್ಕಮ್ಮ, ದೊಡ್ಡಮ್ಮ ಮತ್ತೆ ಮಾವಂದ್ರೆಲ್ಲ ಹುಟ್ಟಿರುವಂತ ಮನೆ.
ಕಣ್ಣಾರೆ ನೀವೇ ನೋಡಿ.
ನಮಗೆ ರೆಕಾರ್ಡ್ಸ್ ಸುಮಾರು 1872ನೇ ಇಸ್ವಿಯಿಂದ ರೆಕಾರ್ಡ್ಸ್ ಇದೆ ನಮ್ಮಲ್ಲಿ. ಬಟ್ ಆಗಿನ ಕಾಲದಲ್ಲಿ ರಿಜಿಸ್ಟ್ರೇಷನ್ಸ್ ಎಲ್ಲ ಇರ್ಲಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ತಾತ ಅವರೆಲ್ಲಾನು ಅಣ್ಣ ತಮ್ಮಂದ್ರು ಸೇರಿ ವಿಭಾಗ ಪತ್ರಗಳನ್ನ 67, 68 ಅಲ್ಲಿ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಚಕ್ಬಂದಿ ಕರೆಕ್ಟ್ ಆಗಿ ಅವರು ನಾಲ್ಕು ದಿಕ್ಕಲ್ಲಿ ಯಾರಿದ್ದಾರೆ ಅಂತ ತೋರಿಸಿದ್ದಾರೆ ನಮ್ಗೆ, ನಮ್ಮ ಚಕ್ಬಂದಿಯಲ್ಲಿ ಯಾರಿದ್ದಾರೆ ಅಂತ ಹೇಳ್ಬಿಟ್ಟು. ಆ ಚಕ್ಬಂದಿಯಲ್ಲಿ ನಮ್ಗೆ ಆ ಪತ್ರದಲ್ಲಿ ಹೆಂಚಿನ ಮನೆ, ತಿಪ್ಪೆ ಮತ್ತೆ ದಾರಿ, ಓಡಾಡಕ ಅಂತಿರುವಂತ ದಾರಿ, ತಿಪ್ಪೆ ಮತ್ತೆ ಬಚ್ಚಲ ಮನೆ, ಹೆಂಚಿನ ಮನೆ ಅಂತ ಮೆನ್ಷನ್ ಮಾಡಿದ್ದಾರೆ. ಮತ್ತೆ ಮನೆ ಪಕ್ಕದಲ್ಲಿ ಖಾಲಿ ನಿವೇಶನ, ನಮ್ಮ ಪಶ್ಚಿಮ ಭಾಗದಲ್ಲಿ ಮನೆ ಪಕ್ಕದ್ದು ಖಾಲಿ ನಿವೇಶನ ನಮ್ಮದು ಅಂತ ಮಾಡಿದ್ದಾರೆ. ಈಗ ಆ ಖಾಲಿ ನಿವೇಶನ ಪ್ರೆಸೆಂಟ್ ಇದುವರೆಗೂ ಸಹ ಅದು ನಮ್ಮ ಹದ್ಬಸ್ತಲ್ಲೇ ಇದೆ. ಪ್ರೆಸೆಂಟ್ ನಾವು ಮನೆಯಲ್ಲೇ ಇದೀವಿ. ಈಗ ನಾವು ಅಕ್ಕ ತಂಗಿರು ಮತ್ತೆ ಚಿಕ್ಕಮ್ಮ, ದೊಡ್ಡಮ್ಮ, ನಮ್ಮಮ್ಮ ಅವರೆಲ್ಲ ಸೇರಿ ಮನೆ ಕಟ್ಕೋಬೇಕು ಅಂತ ಹೇಳ್ಬಿಟ್ಟು 2020ರಲ್ಲಿ ಆ ಒಂದು ಹಳೆ ಮನೆ ಮಳೆಗೆ ಕುಸಿದು ಬಿದ್ದಿದ್ರಿಂದ ನಾವ್ ಅದನ್ನ ಡೆಮಾಲೇಷನ್ ಮಾಡಿದೀವಿ. ಡೆಮಾಲೇಷನ್ ಮಾಡಿ ನಾವೆಲ್ಲ ನಿರ್ಧಾರ ತಗೊಳ್ತಾ ಇದ್ದೀವಿ, ಪಾವತಿ ವಾರಸುದಾರ ಖಾತೆಯನ್ನ ಬದಲಾಯಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಅರ್ಜಿ ಸಹ ನಾವು ನಮ್ಮ ನಗರಸಭೆಯಲ್ಲಿ ಕೊಟ್ಟಿದ್ದೀವಿ. ಅದಕ್ಕೆ ಯಾವುದೇ ರೀತಿಯಲ್ಲಿ ನಮ್ಗೆ ಉತ್ತರ ಬರ್ಲಿಲ್ಲ. ಬಟ್ ನಾವು ಆ ಅರ್ಜಿಗಳೆಲ್ಲಾನು ನೀಟಾಗಿ ನಾವು ತಂದು ಕೊಟ್ಟಿದ್ದೀವಿ ಸರ್. ಬಟ್ ಈಗೇನಾಗಿದೆ ಅಂತಂದ್ರೆ, ನಮ್ಮ ಪಶ್ಚಿಮ ಭಾಗದಲ್ಲಿರುವಂತಹ ಸೌಭಾಗ್ಯಮ್ಮ ಮತ್ತೆ ಸಾಯಿನಾಥ್ ಶೆಟ್ಟಿ ಅನ್ನೋರು ನಮ್ಮ ಪಶ್ಚಿಮ ಭಾಗದಲ್ಲಿರುವಂತಹ ಗೋಡೆಯನ್ನ, ಕಾಂಪೌಂಡ್ ಗೋಡೆಯನ್ನ ಒಡೆದು ಆಗಸ್ಟ್ 14, 13, 14ನೇ ತಾರೀಕಲ್ಲಿ ನಮಗೆ ಗೊತ್ತಾಗಿದ್ದು ಆಗಸ್ಟ್ 14ನೇ ತಾರೀಕು ಸರ್, ನೈಟ್ ಗೊತ್ತಾಗಿದ್ದು ನಮ್ಗೆ. 2025 ಆಗಸ್ಟ್ ನೈಟ್ ನಮ್ಗೆ ಗೊತ್ತಾಗಿದ್ದು ನಮ್ಮ ಕಾಂಪೌಂಡ್ ಅನ್ನ ಒಡೆದಿದ್ದಾರೆ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾವೇನ್ ಮಾಡಿದ್ವಿ, ಮಾರನೇ ದಿವಸ ಬೆಳಗ್ಗೆನೆ ಹೋಗಿ ನೋಡಿದಾಗ ಇಡೀ ನಮ್ಮ ಕಾಂಪೌಂಡ್ ಸುಮಾರು 100-150 ವರ್ಷಗಳ ಹಿಂದೆ ಕಟ್ಟಿರುವಂತ ಕಾಂಪೌಂಡ್ ಅನ್ನ ಅವರನ್ನ ಆ ಕಾಂಪೌಂಡ್ ಒಡೆದು ನಮ್ಮ ಖಾಲಿ ನಿವೇಶನವನ್ನ ಒತ್ತುವರಿ ಮಾಡಿಕೊಂಡು ಅವರು ಕಟ್ಟಡವನ್ನ ಪ್ರಾರಂಭ ಮಾಡಿದ್ದಾರೆ. ಅದನ್ನ ನಾವು ಅಪೋಸ್ ಮಾಡಿ ನಾವು ನಮ್ಮ ನಗರಸಭೆ ಕಮಿಷನರು ಶ್ರೀಧರ್ ಸರ್ ಇದ್ರು, ಅವ್ರ ತಂದು ಅರ್ಜಿ ಕೊಟ್ಟಿದ್ದೀವಿ. ಅದನ್ನ ವಿಚಾರ ಮಾಡ್ತೀವಿ ಅಂತಂದ್ರು. ನಮ್ಗೆ ಯಾವುದೇ ರೆಸ್ಪಾನ್ಸ್ ಕೊಡ್ಲಿಲ್ಲ. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ವಿ, ಬೇರೆ ಬೇರೆ ಅಧಿಕಾರಿಗಳೆಲ್ಲ ನಾವು ಸಂಪರ್ಕ ಮಾಡಿದ್ವಿ. ನಮ್ಗೆ ಅವರು ಕೊಟ್ಟಂತಹ ಸಲಹೆಗಳ ಮೇರೆಗೆ ನಾವು 8 ತಿಂಗಳು ನಾವು ವೆಯ್ಟ್ ಮಾಡಿದ್ವಿ. ಅವ್ರಿಗೆ ನಮ್ಮ ಜಾಗವನ್ನ ಈ ಖಾತೆ ಮಾಡ್ಕೊಟ್ಟಿದ್ದಾರೆ. ಆ ಈ ಖಾತೆ ಯಾವ ದಾಖಲೆಯಲ್ಲಿ ಮಾಡಿದೀರಾ ಅಂತ ನಾವು ಪ್ರಶ್ನೆ ಕೇಳ್ತಾ ಇದ್ದೀವಿ. ಸರ್ ಅವರು ಅವ್ರಿಗೆ ಮೂಲ ದಾಖಲೆನೇ ಇಲ್ಲ, ನಮ್ಮ ದಾಖಲೆಗಳನ್ನ ನಾವು ಕೊಟ್ಟಿದೀವಿ ನಾವು. ಹಾಗಾಗಿ ನಮ್ಮ ದಾಖಲೆ ಜೊತೆಗೆ ಅವ್ರ ದಾಖಲೆ ಪರಿಶೀಲನೆ ಮಾಡಿ ಅಂತ ಹೇಳಿದಾಗ ಅವರು ನಮ್ಗೆ ಯಾವುದೇ ರೀತಿಯಲ್ಲಿ ರೆಸ್ಪಾನ್ಸ್ ಕೊಟ್ಟಿಲ್ಲ. ಈಗ ಅವರಿಗೆ ಮನೆ ಕಟ್ಟೋದಕ್ಕೆ ಪ್ಲಾನ್ ಕೊಟ್ಟಿದ್ದಾರೆ, ಮತ್ತೆ ಮನೆ ಕಟ್ಟೋದಕ್ಕೆ ಲೈಸೆನ್ಸ್ ಕೊಟ್ಟಿದ್ದಾರೆ, ಮತ್ತೆ ನಮ್ಮ ಜಾಗಕ್ಕೆ ನಾವು ಹೋದಾಗ ನಮ್ಮ ಮೇಲೆ ಗಲಾಟೆ ಮಾಡಕ್ ಅವ್ರ ಜನ ಬರ್ತಾ ಇದ್ದಾರೆ.
ಸರ್ವೆ ನಂಬರ್ ಏನ್ ಮೇಡಮ್?
ಸರ್, ನಮ್ದು ಸರ್ವೆ ನಂಬರ್ ಇಲ್ಲ, ಅದು ಟೌನ್ ಲಿಮಿಟ್ ಅಲ್ಲಿ ಬಂದಿರೋಂಥದ್ದು. ಖಾತೆ ನಂಬರ್, ಅಸೆಸ್ಮೆಂಟ್ ನಂಬರ್ಸ್ ಇದೆ. ಆಗಿನ 78, 76 ಮತ್ತೆ 75 ಅಲ್ಲೆಲ್ಲ ರೆಕಾರ್ಡ್ಸ್ ಇಲ್ಲಿದೆ ಖಾತೆಯಲ್ಲಿ. ಮತ್ತೆ ಅದಕ್ಕಿಂತ ಮೊದಲು ಪಂಚಾಯತಿಗಳಿದೆ ಸರ್. ಅವಾಗೆಲ್ಲಾನು ಅವಾಗೆಲ್ಲ ರೈಟಿಂಗ್ಸ್ ಎಲ್ಲ ಬೇರೆ ಬೇರೆ ರೀತಿಯಲ್ಲಿ ಬರ್ಕೊಂಡಿದ್ದಾರೆ. ಈಗ ನಮಗೇನಪ್ಪಾ ಅಂತಂದ್ರೆ ಆ ಟೈಮಲ್ಲೇ 67 ಅಲ್ಲೇ ನಮ್ಮ ತಾತ ಅವ್ರು ತಂದು ಇಲ್ಲಿ ಸೇರ್ಸಿದ್ದಾರೆ. ನಮಗೆ ಲಾಂಗ್ ಬಂದು 75 ಇದೆ. ಆ 75 ಅಲ್ಲಿ ಬೇರೆಯವರು ಒತ್ತುವರಿ ಮಾಡ್ಕೊಂಡು ಪಶ್ಚಿಮ ದಿಕ್ಕಿಂದ ನಮ್ಗೆ ಬಂದು ಒತ್ತುವರಿ ಮಾಡ್ಕೊಂಡು ತೊಂದರೆ ಕೊಡ್ತಾ ಇರೋದು. ಅದಕ್ಕೆ ನಮ್ಗೆ ಯಾವುದೇ ಅಧಿಕಾರಿಗಳು ನಮ್ಗೆ ಸಹಾಯ ಮಾಡ್ತಾ ಇಲ್ಲ. ಈಗ ಹೊಸದಾಗಿ ಬಂದಿರುವಂತ ನಮ್ಮ RO sir ಮತ್ತೆ ಕಮಿಷನರ್ ಸರ್ ಅವ್ರಿಗೆ ಆ ಮ್ಯಾಟ್ರ್ ಗೊತ್ತಿಲ್ಲ. ನಾವು ಬಂದು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿದೀವಿ, ಈ ಹಿಂದೆ ಅಧಿಕಾರಿಗಳಿದ್ದಂತವರೆಲ್ಲ ಹಿಂಗೆಲ್ಲ ಮಾಡಿದ್ದಾರೆ ಸರ್, ದಯವಿಟ್ಟು ನಮ್ಗೆ ಅನುಕೂಲ ಮಾಡ್ಕೊಡಿ ಅಂತ. ಹಾಗಾಗಿ ಸರ್ ಅವರು ನಮ್ಗೆ ಒಳ್ಳೆ ರೆಸ್ಪಾನ್ಸ್ ಮಾಡಿದ್ದಾರೆ. ಅವರು ನೀವು ನಿಮ್ಮ ಒಂದು ಸಮಸ್ಯೆ ಏನಿದೆ ಅದನ್ನ ನಾವು ಬರ್ದ್ಕೊಡ್ತೀವಮ್ಮ, ಅವ್ರ ದಾಖಲೆಗಳು ಸಹ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಈಗ ನಮಗೇನಂತಂದ್ರೆ ಸರ್, ನಮ್ಮ ಸಮಸ್ಯೆ ಈಗ ನಮ್ಮ ದೊಡ್ಡಮ್ಮಗೆ 70 ವರ್ಷ ಸರ್, ನಮ್ಮಮ್ಮ ಅವ್ರಿಗೆ 65 ವರ್ಷ. ಇವರಿಬ್ರು ಕೋರ್ಟ್ಗೆ ಹೋಗಿ ವ್ಯಾಜ್ಯವನ್ನ ತೀರ್ಸ್ಕೋಬೇಕಂತೆ, ಅಂದ್ರೆ ವ್ಯವಹಾರ ಮಾಡ್ಕೋಬೇಕಂತ ಅವರು. ಅವನು ಸೌಭಾಗ್ಯಮ್ಮ ಮತ್ತೆ ಪ್ರಶಾಂತ್ ಅನ್ನೋರು ಮನೆ ಕಟ್ಕೋಬೇಕಂತೆ ಲೈಸೆನ್ಸ್ ಕೊಟ್ಟಿದಾರಂತೆ. ಈಗ ಲೈಸೆನ್ಸ್ ಮತ್ತೆ ಈ ಖಾತೆ ಹೆಂಗ್ ಸರ್ ಕೊಟ್ಟಿದ್ದೀರಾ ನೀವು ಅಂತಂದ್ರೆ, ಅವ್ರು ಕೊಟ್ಟಿದಾರಮ್ಮ, ಅದೇನ್ ದಾಖಲೆ ಕೊಟ್ಟಿದಾರೆ ಅದ್ರ ಮೇಲೆ ಮಾಡಿದೀವಿ, ಬಟ್ ಅವ್ರ ದಾಖಲೆ ಇಲ್ಲ, ಅವ್ರ ಮೂಲ ದಾಖಲೆ ಇಲ್ಲ ಅಂತ ಸ್ಟೇಟ್ಮೆಂಟ್ ಕೊಡ್ತಾ ಇದಾರೆ ನಮ್ಮ ಕಮಿಷನರ್ ಸರ್, RO sir. But ಮೂಲ ದಾಖಲೆಗಳು ಇಲ್ಲದೆ ಇದ್ದಾಗ ನೀವು ಪ್ಲಾನಿಂಗ್ ಹೆಂಗ್ ಕೊಟ್ರಿ, ಮನೆ ಹೆಂಗ್ ಕಟ್ಟಕ್ಕೆ ಲೈಸೆನ್ಸ್ ಕೊಟ್ರಿ, ಈ ಖಾತೆ ಹೆಂಗ್ ಮಾಡಿದ್ರಿ?
ನಾವು ಪೊಸಿಷನ್ ಅಲ್ಲಿ ನಾವಿದೀವಿ. ಅದಕ್ಕೆ ದಯವಿಟ್ಟು ನಮ್ಗೆ ನ್ಯಾಯವನ್ನ ಕೊಡಿಸ್ಬೇಕು. ನ್ಯಾಯ ಕೊಡಕ್ಕಾಗಿಲ್ಲ ಅಂತಂದ್ರೆ ನಾವು ಮುಂದೆ ನಗರಸಭೆ ಮುಂದೆ ಧರಣಿಯನ್ನ ಕೂತ್ಕೊಳ್ತೀವಿ.
23ನೇ ವಾರ್ಡಿಂದ ನಮಗೆ ಒಂದು ಅರ್ಜಿ ಬಂದಿದೆ, ನಿನ್ನೆ ಕೂಡ ಬಂದಿತ್ತು ಇವರು. ಅದನ್ನ ನಾನು ಮೇಲ್ನೋಟಕ್ಕೆ ದಾಖಲೆಗಳನ್ನ ಪರಿಶೀಲನೆ ಮಾಡಿದಾಗ ಒಂದೇ ಸೊತ್ತಿಗೆ ಇಬ್ಬರ ಹೆಸರಲ್ಲೂ ಕೂಡ ನಮ್ಮಲ್ಲಿ ಖಾತೆ ಆಗಿರ್ತಕ್ಕಂಥ ಕಂಡು ಬಂದಿರುತ್ತೆ. ಈ ಖಾತೆ ಆಗಿರ್ತಕ್ಕಂಥ ದಾಖಲೆ ಆಧಾರದ ಮೇಲೆ ನಗರಸಭೆಯಲ್ಲಿ ಅವ್ರು ಲೈಸೆನ್ಸ್ ಕೊಟ್ಟಿದ್ದಾರೆ, ಅದರಂತೆ ಅವ್ರು ಮನೆ ಕಟ್ತಾ ಇದ್ದಾರೆ. ಅವರಲ್ಲೂ ದಾಖಲೆ ಇದೆ, ಇವರಲ್ಲೂ ದಾಖಲೆ ಇದೆ. ಇಂಥವು ನಾವು ಸಾಮಾನ್ಯವಾಗಿ ಈ ಖಾತೆಗಳಲ್ಲಿ ಕಂಡುಬರುತ್ತೆ. ಅದನ್ನ ಮೂಲ ದಾಖಲೆಗಳೇನಿದೆಯೋ ಅದನ್ನ ಪರಿಶೀಲನೆ ಮಾಡಿ ಸಿವಿಲ್ ಸ್ವರೂಪದ ಒಂದು ವ್ಯಾಜ್ಯ ಆಗಿರೋದ್ರಿಂದ ಇಲ್ಲಿ ನ್ಯಾಯದಲ್ಲಿ ಬಗೆಹರಿಸ್ಕೊಡ್ಬೇಕಂತ ಹೇಳಿ ಅವ್ರಿಗೆ ಹೇಳಿದ್ದೀನಿ. ಇದು ಅವ್ರ ವ್ಯಾಜ್ಯ ಏನಿದೆಯೋ ಕಾನೂನುಬದ್ಧವಾಗಿ ಸಿವಿಲ್ ಕೋರ್ಟ್ ಅಲ್ಲಿ ಇತ್ಯರ್ಥಪಡಿಸ್ಕೊಳ್ಳೋದು ಸೂಕ್ತ ಆಗುತ್ತೆ.
ಸರ್, ನಾವು ಮುಳಬಾಗಲ್ನ ಕಾಯಂ ನಿವಾಸಿಗಳು. ತುಂಬ ಹಳೆಯ ಕಾಲದಿಂದ, ಅಂದರೆ ಸುಮಾರು 5 ಜನ್ರೇಷನಿಂದ ನಾವು ಇಲ್ಲಿ ವಾಸವಾಗಿರುವಂತಹ ಫ್ಯಾಮಿಲಿ ನಮ್ಮದು. ಕಸಾಯಿ ರಾಮೋಜಿರಾವ್ ಅಂತಂದರೆ ತುಂಬ ಫೇಮಸ್ ನಮ್ಮ ಮುಳಬಾಗಲದಲ್ಲಿ, ತುಂಬ ಆಸ್ತಿ ಪಾಸ್ತಿ ಮಾಡಿದಂಥವರು. ಆ ಒಂದು ಆಸ್ತಿ ಪಾಸ್ತಿಗಳಲ್ಲಿ ನಾವು ಉಳಿಸ್ಕೊಂಡಿರುವಂಥದ್ದು ಈ ರಣಬೇರಮ್ಮ ದೇವಸ್ಥಾನ ಬೀದಿ ಬ್ಯಾಕ್ ಸೈಟು, ಮತ್ತು ನಮ್ಮ ಈ ಕಲಾಯಿ ಬೀದಿ ಅಂತ ಹಳೆಯ ಕಾಲದಲ್ಲಿ ಕರಿತಾ ಇದ್ರು ಸರ್, ಕಸಾಯಿ ಬೀದಿ, ಕಲಾಯಿ ಬೀದಿ ಅಂತ. ಇದರಲ್ಲಿ ನಮಗೆ ವಿಭಾಗದ ಮೂಲಕ ಪಿತ್ರಾರ್ಜಿತ ಆಸ್ತಿಯಾಗಿ ಬಂದಿರೋಂಥದ್ದು ನಮ್ಮ ಅಜ್ಜಿ ಲಕ್ಷ್ಮೀಬಾಯಿ ಅಂತೇಳ್ಬಿಟ್ಟು, ನಮ್ಮ ತಾತ ಲಕ್ಷ್ಮಣರಾವ್ ಅಂತೇಳ್ಬಿಟ್ಟು, ನಮ್ಮ ಅಜ್ಜಿ ತಾತಗೆ ಬಂದಿರುವಂತಹ ಪಿತ್ರಾರ್ಜಿತ ಆಸ್ತಿ ಇದು. ಇದು ನಮಗೆಲ್ಲರಿಗೂ ಹಕ್ಕಿರೋದ್ರಿಂದ, ಮತ್ತು ನಮ್ಮ ದೊಡ್ಡಮ್ಮ ಯಶೋಧಾಬಾಯಿ ಅಂತ, ನಮ್ಮ ತಾಯಿಯವರು ರುಕ್ಮಣಿಬಾಯಿ ಅಂತೇಳ್ಬಿಟ್ಟು, ಅವರು ಈ ಒಂದು ಪ್ರಾಪರ್ಟಿಗೆ ಹಕ್ಕುದಾರರು, ವಾರಸ್ದಾರರು. ಈಗ ಇದು ತುಂಬ ಹಳೆ ಮನೆ ಆಗಿದ್ದರಿಂದ ಇದನ್ನು ನಾವು ಡೆಮಾಲೇಷನ್ ಮಾಡಿ ಮನೆ ಕಟ್ಟಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲ ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ದಾಗ, ನಾವು ಇಲ್ಲದೆ ಇರುವಂಥ ಸಮಯದಲ್ಲಿ ನಮ್ಮ ಮನೆ ಡೆಮಾಲೇಷನ್ ಆದ ನಂತರ ನಾವು ಇಲ್ಲದೆ ಇರುವಂಥ ಸಂದರ್ಭದಲ್ಲಿ ಹಿಂದೆ ಪಶ್ಚಿಮದ ಗೋಡೆಯನ್ನು ನೋಡಿ ಸರ್, ಅದು ನಮ್ಮದು ಕಾಂಪೌಂಡ್ ಸರ್. ಅದು ನೋಡಿ ಹಿಂದೆ ನಮ್ಮ ಇದು ಪಶ್ಚಿಮದ್ದು ಕಾಂಪೌಂಡ್ ಇದು. ಪಶ್ಚಿಮ ಗೋಡೆಯಲ್ಲಿ ನಮ್ಮ ತಾತ ಮುತ್ತಾತ ಕಟ್ಟಿರುವಂತಹ ಗೋಡೆ ಸರ್ ಇದು. ಆ ಕಡೆಯಿಂದನೂ ಕವರ್ ಮಾಡಿ ಸರ್. ಇದು ನಮ್ಮ ತಾತಂದು ಹಳೆಯ ಮನೆ ಸರ್ ಇದು. ನಮ್ಮ ಇನ್ನ ಚಿಕ್ಕ ತಾತಂದು ಹಳೆಯ ಮನೆ ಇದು. ಈ ಮನೆ ಬಂದು ನಮ್ಮ ದೊಡ್ಡ ತಾತ ಅಂದ್ರೆ ನಮ್ಮ ತಾತ ರಾಮೋಜಿರಾವ್ ಅಂತ ಹೇಳ್ಬಿಟ್ಟು, ನಮ್ಮ ಮುತ್ತಾತ ಅವರು, ನಮ್ಮ ತಾತ ಲಕ್ಷ್ಮಣರಾವ್ ಅಂತ. ಆ ಲಕ್ಷ್ಮಣರಾವ್ ಭಾಗಕ್ಕೆ ಬಂದಿರುವಂಥದ್ದು ನಮ್ಮ ಪಿತ್ರಾರ್ಜಿತ ಆಸ್ತಿ ಇದು. ಲಕ್ಷ್ಮೀಬಾಯಿ ಹೆಸರಿನಲ್ಲಿ ಖಾತೆ ಇರುವಂಥದ್ದು. ನೋಡಿ ಸರ್, ಈ ಗೋಡೆ ಪಶ್ಚಿಮದಲ್ಲಿದೆ. ನಮಗೆ ಮುನ್ಸಿಪಲ್ ರೋಡ್ ಎಂಟ್ರೆನ್ಸ್ ಇಂದ ಹಿಡಿದು ಇಲ್ಲಿಗೆ 75 ಅಡಿ ಲಾಂಗ್ ಇದೆ ಸರ್ ನಮ್ಮದು. ಇದರಲ್ಲಿ ನಮ್ಮದು ಗೋಡೆ ಹಿರಿಯರು ಇಲ್ಲಿಂದ ಗೋಡೆ ಹಾಕಿ ಎಲ್ ಶೇಪಲ್ಲಿ ಹಿಂಗೆ ಕೊಟ್ಟು ಈ ಮರದ ಬೇವಿನ ಮರದವರೆಗೂ ನಮ್ಮ ಕಾಂಪೌಂಡ್ ಸರ್, ಹದ್ದುಬಸ್ತು ನಮ್ಮದು ಇದು. ಇಲ್ಲೇ ಈ ಹದ್ದುಬಸ್ತಿದೆ ನೋಡಿ ಸರ್. ಈ ಗೋಡೆಯನ್ನ ನೋಡಿ, ಇಷ್ಟು ಅಗಲ ಒಡೆದು ಬಿಟ್ಟವರು ನೋಡಿ ಈ ಗೋಡೆನ.
ಈ ಗೋಡೆನ ಒಡೆದು ಅವರು ಅಷ್ಟು ಜಾಗದಲ್ಲಿ ಒತ್ತುವರಿ ಮಾಡಿದ್ದಾರೆ. ಇದು ನಮ್ಮ ಅಡುಗೆ ಮನೆ ಸರ್. ಅದು ಒಂದು ಸಪಾನೆ ಟೈಮು ಅಡುಗೆ ಮನೆ ಅದು. ಅಮ್ಮ ಅವರು ಹುಟ್ಟಿರುವಂಥ ಸ್ಥಳ ಅದು. ಈ ಜಾಗವನ್ನು ಒತ್ತುವರಿ ಮಾಡಿದ್ದಾರೆ. ಇಲ್ಲಿಂದ KC Soubhagyamma Sainath Shetty ಅನ್ನೋರು, ಅವ್ರ ಮಗ ಪ್ರಶಾಂತ್ ಅನ್ನೋರು ಈ ಗೋಡೆಯನ್ನು ಒಡೆದು ಒಳಗಡೆ ಒತ್ತುವರಿ ಮಾಡಿದ್ದಾರೆ. ಇದಕ್ಕೆ ಬೇರೆ ಬೇರೆ ಒಂದು ಕೈವಾಡಗಳಿದೆ ಅಂತ ನಮ್ಗೆ ತಿಳಿದು ಬಂದಿದೆ. ಇದಲ್ಲದೆ ಇದ್ರ ಜೊತೆಗೆ ಇವ್ರಿಗಿಂತ ಮೊದಲು ಇಲ್ಲಿ ಸರ್, ಇಲ್ಲಿ ಆಂಜನೇಯ ಶೆಟ್ಟಿ ಅಂತ ಹೇಳ್ಬಿಟ್ಟು, ಇದು ತುಂಬ ಹಳೆಯ ಕಾಲದ ಅವರು, ಹಳೆಯ ಆಸ್ತಿಯವರು. ವಿಶ್ವನಾಥ್ ಗುಪ್ತಾ ಅನ್ನೋ ಡಾಕ್ಟರ್ ಅವ್ರ ಮನೆ ಫ್ಯಾಮಿಲಿ ಹುಡುಗ ಹರೀಶ್ ಅಂತ ಹೇಳ್ಬಿಟ್ಟು, ಆ ಹರೀಶ್ ಅನ್ನೋರು ಸಹ ಈ ಜಾಗ ನಮ್ಮದು ಅಂತ ಹೇಳ್ಬಿಟ್ಟು ನಮ್ಮ ಈ ತಿಪ್ಪೆಯಿಂದ ಹಿಡಿದು ಇಲ್ಲಿವರೆಗೂ ಅವರು ಒತ್ತುವರಿ ಮಾಡಿದ್ದಾರೆ. ಅದು ನಾವು ಕಂಪ್ಲೇಂಟ್ಸ್ ಕೊಟ್ಟಿದ್ದೀವಿ. ಅವರು ನಮ್ಮ ಹತ್ರ ಮೂಲ ದಾಖಲೆ ಇದೆ, ನಾವು ತೋರಿಸ್ತೀವಿ ತೋರಿಸ್ತೀವಿ ಅಂತ ವರ್ಷಾನುಗಟ್ಲೆಯಿಂದ ಇನ್ನೂ ಯಾವ ದಾಖಲೆಗಳು ತಂದು ತೋರಿಸಿಲ್ಲ. ನಾವೇನಾದರೂ ಹೆಣ್ಮಕ್ಳಲ್ಲಿ ಮಾತಾಡೋಕ್ಕೆ ಬಂದರೆ ದೌರ್ಜನ್ಯವಾಗಿ ಮಾತಾಡೋಕ್ಕೆ ಬರ್ತಾರೆ. ದಾಖಲೆಗಳು ಕೊಡಿ ಕೊಡಿ ಅಂತ ನಮಗೆ ಕೇಳ್ತಾರೆ ವಿನಃ ಅವ್ರ ದಾಖಲೆಗಳು ನಮಗೆ ಯಾವುದೇ ರೀತಿಯಲ್ಲಿ ಕೊಡ್ತಾ ಇಲ್ಲ. ಕಚೇರಿಯಲ್ಲೆಲ್ಲಾನು ಶಾಮೀಲಾಗಿ ಅವರು ಈ ಖಾತೆಗಳನ್ನು ನಮ್ಮ ಜಾಗಕ್ಕೆ ಮಾಡ್ಕೊಂಡಿದ್ದಾರೆ ಸರ್. ಈ ಖಾತೆ ಈಗ ನಾವು ಈ ಖಾತೆಯನ್ನು ನೀವು ಯಾವ ಆಧಾರದ ಮೇಲೆ ಮಾಡ್ಕೊಂಡಿದ್ದೀರ ಅಂತ ನಾವು ನಗರಸಭೆ ಪೌರಾಯುಕ್ತರಿಗೆ ಕೇಳಿದ್ರೆ ಅವರು ಯಾವುದೇ ಉತ್ತರವನ್ನು ನಮಗೆ ಕೊಡ್ತಾ ಇಲ್ಲ. ದಯವಿಟ್ಟು ನೋಡಿ, ನಮ್ಮ ವರ್ಷಗಳ ಕಾಲದಿಂದ ನಾವು ಈ ಒಂದು ಸ್ಥಳದಲ್ಲೇ ವಾಸವಾಗಿದ್ದೀವಿ. ಈ ಸ್ಥಳ, ಈ ಮನೆಯೆಲ್ಲ ನಮ್ಮ ಹದ್ದುಬಸ್ತಲ್ಲೇ ಇದೆ. ಸುತ್ತಮುತ್ತ ಯಾರು ಕೇಳಿದ್ರು ಸಹ ನಮ್ಮ ಅಡ್ರೆಸ್ಸು ಮತ್ತು ನಮ್ಮ ವಂಶದ ಒಂದು ಹೆಸರನ್ನು ಹೇಳುವಂಥವರು ತುಂಬ ಚಿರಪರಿಚಿತರು ನಾವು ಮುಳಬಾಗ್ಲಲ್ಲಿ. ಹಾಗಾಗಿ ದಯವಿಟ್ಟು ಪೌರಾಯುಕ್ತರು ಮತ್ತು ನಮ್ಮ ಒಂದು ಸಂಬಂಧಪಟ್ಟ ಅಧಿಕಾರಿಗಳು ಯಾರಿದ್ದೀರಾ, ದಯವಿಟ್ಟು ಬಂದು ನಮ್ಮ ಜಾಗವನ್ನು ನಮಗೆ ನೀವು
ಮಾಧ್ಯಮದ ಮೂಲಕ.